ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಇವತ್ತು ಸೋಮವಾರ, ಕಾರ್ತಿಕದ ಕಡೆ ದಿನ. ಇವತ್ತು ನಾವು ನಮ್ಮನೇಲಿ ಹೀಗೆ ಸಿಂಪಲಾಗಿ ಪೂಜೆ ಮಾಡಿದ್ವಿ, ಬಿಲ್ಪತ್ರೆ ಇಟ್ಟು. ಇವತ್ತಿನ ದಿನ ಶಿವನ ದೇವಸ್ಥಾನದಲ್ಲಿ ಬೆಲ್ಲದ ಆರತಿ ಮಾಡಿ ಸಂಕಲ್ಪ ಮಾಡಿದರೆ ನೆರವೇರುತ್ತೆ, ಇಷ್ಟಾರ್ಥ ಸಿದ್ಧಿರಸ್ತು ಅಂತ ಹೇಳ್ತಾರೆ. ನಾನು ಇಲ್ಲಿ ತೆಂಗಿನಕಾಯಿನ ಉಪಯೋಗಿಸ್ಕೊಂಡು ಮನೇಲಿ ಈ ಥರ ಅಕ್ಕಿ ತಟ್ಟೆಯಲ್ಲಿ ಅಕ್ಕಿ ಇಟ್ಬಿಟ್ಟು ಅದ್ರ ಮೇಲೆ ಮೂರು ಬಿಲ್ಪತ್ರೆ ಎಲೆದು ಇಟ್ಬಿಟ್ಟು ಅದ್ರ ಮೇಲೆ ಈ ಥರ ಕಾಯಿನ ತೊಳ್ಕೊಂಡು ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಬಿಲ್ಪತ್ರೆ ಇಟ್ಟು ನಾನು ಈ ಥರ ದೀಪಾರ್ಚನೆ ಮಾಡಿದ್ದೆ. ಮನೇಲಿ ಸಿಂಪಲಾಗಿ ಈ ಥರ ಪೂಜೆ ಮಾಡಿದ್ದೆ. ಇವತ್ತು ಕೊನೆ ಕಾರ್ತಿಕ ಆಗಿರೋದ್ರಿಂದ ಈ ಥರ ದೀಪಾರಾಧನೆ ಮಾಡಿದ್ದೀನಿ ಮನೆಯಲ್ಲೇ. ನೋಡ್ತಾ ಇರ್ಬೋದು, ಸಿಂಪಲಾಗಿ ದೀಪಾರಾಧನೆ ಮಾಡಿದ್ದೆ. ಮಕ್ಕಳ ಅಭಿವೃದ್ಧಿಗಾಗಿ ಮತ್ತು ಆರೋಗ್ಯ ಭವಿಷ್ಯಕ್ಕಾಗಿ ಇವತ್ತು ಆನೆ, ಕುದುರೆ, ಗೋವರ್ಧನ ದೇವಸ್ಥಾನದಲ್ಲಿ ಏನು ಬೇಕಾದರೂ ದಾನ ಮಾಡ್ಬೋದು. ಕೃಷ್ಣನ ದೇವಸ್ಥಾನ, ರಾಮನ ದೇವಸ್ಥಾನ, ಶಿವನ ದೇವಸ್ಥಾನ, ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕಾಯಿ, ಎಲೆ ಅಡಿಕೆ, ಬಾಳೆಣೆ ಬಾಳೆಹಣ್ಣು ದಕ್ಷಿಣೆ ಇಟ್ಬಿಟ್ಟು ಅರ್ಚಕರಿಗಾದರೂ ಕೊಡ್ಬೋದು ಅಥವಾ ಭಕ್ತಾದಿಗಳಿಗಾದರೂ ದಾನ ಮಾಡ್ಬೋದು. ಇದರಿಂದ ಮಕ್ಕಳಿಗೆ ಆಯಸ್ಸು ಹೆಚ್ಚಾಗುತ್ತೆ ಮತ್ತು ಭವಿಷ್ಯ ಚೆನ್ನಾಗಾಗುತ್ತೆ ಮತ್ತು ಏಳ್ಗೆ, ಅಭಿವೃದ್ಧಿ, ಆರೋಗ್ಯ ಎಲ್ಲನೂ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ನಾವಿವತ್ತು ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಅದು ತುಂಬ ಹಳೆಯ ಕಾಲದ ದೇವಸ್ಥಾನ. ಅದ್ರದ್ದು ವಿಡಿಯೋ ತೋರಿಸ್ತೀನಿ, ನೋಡ್ಕೊ ಬನ್ನಿ. ಇದು ಚೋಳರ ಕಾಲದ ದೇವಸ್ಥಾನ ಅಂತ ಹೇಳ್ತಾಯಿದ್ರು. ಈ ಕೆತ್ತನೆ ಎಲ್ಲ ಭಾಳ ಚೆನ್ನಾಗಿದೆ ಮತ್ತು ಭಾಳ ಹಳೆ ಕಾಲದ್ದು, ತುಂಬಾ ವಿಶೇಷವಾಗಿದೆ ಅನಿಸ್ತು. ಅದಕ್ಕೆ ಸ್ಮಾಲ್ ಸ್ಮಾಲ್ ವೀಡಿಯೋಸ್ ತೊಗೊಂಡಿದ್ದೀನಿ, ಹಾಗೇ ಅಪ್ಡೇಟ್ ಮಾಡಿದ್ದೀನಿ. ಇವತ್ತು ಕೊನೆ ಸೋಮವಾರ ಕಾರ್ತಿಕ ಆಗಿರೋದ್ರಿಂದ ನಮ್ಮ ಸಂಕಲ್ಪಗಳನ್ನ ಮನೇಲೂ ಮಾಡ್ಬೋದು ಅಥವಾ ದೇವಸ್ಥಾನದಲ್ಲೂ ಕೂಡ ಮಾಡ್ಬೋದು. ನಾನು ಮನೇಲಿ ಮಾಡಿದ್ದೆ, ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸಂಕಲ್ಪನೂ ಕೂಡ ಮಾಡಿದ್ದೀನಿ. ನಾನಿವತ್ತು ಇರೋದು ಶ್ರೀ ಮೂಲ ಸಿದ್ದೇಶ್ವರ ಸ್ವಾಮಿ ಸನ್ನಿಧಿಲಿದ್ದೀನಿ. ನೀವು ನೋಡಿ, ಅಲ್ಲಿಂದನೇ ದೂರದಲ್ಲಿಂದನೇ ಸಂಕಲ್ಪ ಮಾಡಿ ನಿಮ್ಮ ಇಷ್ಟಾರ್ಥ ಸಿದ್ಧಿರಸ್ತು ಅಂತ ಹೇಳ್ತೀನಿ. ಇವತ್ತು ಹನ್ನೊಂದು ದೀಪಗಳ ವಿಶೇಷತೆ ಇತ್ತು. ಹನ್ನೊಂದು ದೀಪಗಳನ್ನ ಹಚ್ಚಬೇಕು ಅಂತ ಹೇಳಿದರು ಅರ್ಚಕರು. ಸೊ ಹಾಗಾಗಿ ನಾನು ಮನೇಲಿ ದೀಪಾರಾಧನೆ ಮಾಡಿದ್ದೆ. ಹೇಗಿತ್ತು ರಂಗೋಲೆ ಮತ್ತು ದೀಪಗಳನ್ನ ಬೆಳಗಿಸಿದ್ದು ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಾನಿವತ್ತು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ.
ಸಿಂಹೇಶ್ವರ
ಕೊನೆಯದಾಗಿ ಕಾರ್ತಿಕ ಮಾಸದ ಕೊನೆಯ ಸೋಮವಾರದ ಶುಭಾಶಯಗಳು ಅಂತ ಹೇಳ್ತೀನಿ. ಓಂ ನಮಃ ಶಿವಾಯ.
ಈಶ್ವರೀ ಸರ್ವಭೂತಾನಾಂ
Thank you for watching. Keep supporting me.
ದಿವ್ಯ ಪರಿಮಳಗಂಧಾಂ ಸಮರ್ಪಯಾಮಿ. ಆಯನೆ ಪರಾಯಣೆ.